ಹಿಂದುಳಿದಿದ್ದಾರೆ, ಆರ್ಥಿಕ ಸಾಮಾಜಿಕವಾಗಿ ಅದನ್ನು ನೋಡುವಂಥದ್ದು ಇದೆ. ಆದರೆ ಮನೆ ಮನೆಗೆ ಹೋಗಿ ಎನ್ಯೂಮರೇಷನ್ನು ಸೆನ್ಸಸ್ ಮಾಡುವಂಥದ್ದು ಕೇಂದ್ರ ಸೆನ್ಸಸ್ ಆ್ಯಕ್ಟ್ ಪ್ರಕಾರ ಇಲ್ಲ. ಇದು ಒಂದು. ಎರಡನೇದಾಗಿ ಅದರಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ. ವೀರಶೈವ ಲಿಂಗಾಯತ ಒಂದು ಜಾತಿ ಮಾಡಿದ್ದಾರೆ, ಲಿಂಗಾಯತ ವೀರಶೈವ ಅಂತ ಇನ್ನೊಂದು ಜಾತಿ ಮಾಡಿದ್ದಾರೆ. ಪ್ರತಿಯೊಂದು ಸಮುದಾಯದಲ್ಲಿ ಇಪ್ಪತ್ತೈದು ಮೂವತ್ತು ಉಪಪಂಗಡಗಳನ್ನು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಅದೊಂದು ಬೇರೆ ಕಾಲಮ್ ಮಾಡಿದ್ದಾರೆ. ಎಲ್ಲ ಸಮಾಜದಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಇರೋ ರೀತಿಯಲ್ಲಿ ಕನ್ವರ್ಟೆಡ್ಗೆ ಯಾವುದೇ ಕಾಲಮ್ಮು ಎಲ್ಲೂ ಇಲ್ಲ, ಸಂವಿಧಾನದಲ್ಲೂ ಇಲ್ಲ, ಕಾನೂನು ಇಲ್ಲ, ಅದನ್ನು ಮಾಡಿದ್ದಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲಮಯ ಮಾಡಿದ್ದಾರೆ. ಸಮಾಜವನ್ನು ಒಡೆಯೋದಲ್ಲ, ಚೂರು ಚೂರು ಮಾಡಿದ್ದಾರೆ. ಆದ್ದರಿಂದ ಇದು ಸದುದ್ದೇಶದಿಂದ ಕೂಡಿದ್ದಲ್ಲ, ರಾಜಕೀಯ ಉದ್ದೇಶದಿಂದ ಕೂಡಿರೋದು. ಇದರ ಪುನರ್ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಏನು ಏನಿದೆ ಅದು ಬದಲಾವಣೆ ಆಗಬೇಕು. ಕೇಂದ್ರ ಸರ್ಕಾರ ಈಗಾಗಲೇ ಸೆನ್ಸಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಕಾಯಬೇಕು. ಯಾರನ್ನೋ ಮೆಚ್ಚಿಸೋ ಸಲುವಾಗಿ ಮುಖ್ಯಮಂತ್ರಿಗಳು ಮಾಡಬಾರ್ದು.